ವಿದುರ ಹೋದ ಕೂಡಲೇ ಈ ಕಡೆಯಿಂದ ದುರ್ಯೋಧನಾದಿಗಳು ಅಲ್ಲೇ ಇದ್ರಲ್ವಾ, ಅವ್ರಿಗೆ ಈ ವಿಷಯ ಕೇಳಿ ಯಾವಾಗ ಧೃತರಾಷ್ಟ್ರ ಹೇಳ್ದ, ಅಯ್ಯೋ ಸಂತೋಷ ಆಯಿತು ಸಂತೋಷ ಆಯಿತು ಸಂತೋಷ ಆಯಿತು, ನಾನು ನನ್ನ ಮಕ್ಕಳಿಗಿಂತಲೂ ಪಾಂಡವಿಗಿಂತಲೂ ಇದೆಲ್ಲ ಏನು ಹೇಳಿದ. ಅದನ್ನು ಕೇಳಿ ಈಗ ದುರ್ಯೋಧನಾದಿಗಳು ಶುರು ಮಾಡಿದರು. ಏನು ಹೇಳಿದ್ರಪ್ಪ ನೀವು, ಏನು ಹೇಳಿದ್ರಿ ವಿದುರನ ಮುಂದೆ ಏನು ಮಾತಾಡಿದ್ರಿ, ಈ ರೀತಿ ಮಾತಾಡುದಾ ಅಂತ ಬೈತಾ ಇದ್ದಾರೆ. ಸನ್ನಿಧೋ ವಿದುರಸ್ಯ ತ್ವಾಂ ವಕ್ತುಂ ನ ನೃಪ ಶಕ್ನುಮ ವಿವಿಕ್ತಮೇವ ವಕ್ಷ್ಯಾಮ ಕಿಂ ತದೇವದಂ ಚಿಕೀರ್ಷಿತಂ. ಅವಾಗಲೇ ನಾನು ಬೈಬೇಕಿತ್ತು, ದುರ್ಯೋಧನ ಹೇಳ್ತಾ ಇರೋದು ಧೃತರಾಷ್ಟ್ರನಿಗೆ ಅಂತ ಹೇಳಿದ್ರೆ ಅಪ್ಪನನ್ನು ಯಾವ ರೀತಿ ಇಟ್ಕೊಂಡಿದ್ದಾನೆ ಅಂತ ಧೃತರಾಷ್ಟ್ರ ಈ ದುರ್ಯೋಧನ. ನಾನು ಆಗಲೇ ಬೈಬೇಕಿತ್ತು, ಆದರೆ ಅವನೊಬ್ಬ ಇದ್ದಾನಲ್ವ ದಾಸಿ ಮಗ, ಕ್ಷತ್ತ ಅಂದರೆ ದಾಸಿ ಮಗ ಶೂದ್ರ ವಿದುರ, ಅದಕ್ಕಾಗಿ ಸುಮ್ಮನಿದ್ದೆ. ಈಗ ಹೇಳ್ತೇನೆ ಕೇಳಿ ನೀವು ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಇದು ಖುಷಿ ಪಡುವ ವಿಷಯವ? ಹೇಳಿದ್ರಲ್ವ ವಿದುರನ ಮುಂದೆ ಸಂತೋಷ ಸಂತೋಷ ಅಂತ. ಏನು ಸಂತೋಷ? ನಮ್ಮ ಶತ್ರುಗಳು ಗೆಲ್ತಾ ಇದ್ದಾರೆ, ನಾವು ಸೋಲ್ತಾ ಇದ್ದೇವೆ, ಏನೂ ಇಲ್ಲ ಅಂತ ಆಗ್ತಾ ಇದ್ದೇವೆ, ಶತ್ರುಗಳು ಧರ್ಮರಾಜಗಳು ನಮ್ಮ ಹತ್ರ ಬಂದಾಯಿತು. ಅಂಥ ಸಂದರ್ಭದಲ್ಲಿ ಖುಷಿ ಆಯಿತು ಖುಷಿ ಆಯಿತು ಅಂತ ಹೇಳೋದ? ಅನ್ಯಸ್ಮಿನ್ ನೃಪ ಕರ್ತವ್ಯೇ ತ್ವಮನ್ಯತ್ ಕುರುತೇನಘ. ಏನೋ ಮಾಡಬೇಕಾದ ವಿಷಯದಲ್ಲಿ ಏನೋ ಮಾಡ್ಲಿಕ್ಕೆ ಹೊರಟಿದೆಯಲ್ವ ನೀನು, ಏನು ಮಾಡಬೇಕು ಇವಾಗ? ನಮ್ಮ ಶತ್ರುಗಳನ್ನು ಮುಗಿಸಿಬಿಡಬೇಕು, ಅದು ಮಾಡೋದು ಬಿಟ್ಟು ನೀನು ಅವರಿಗೆ ಸನ್ಮಾನ ಮಾಡ್ಲಿಕ್ಕೆ ಹೊರಟಿದೆಯಲ್ವ, ನಿನಗೇನು ಮಾಡ್ತಾ ಇದೆಯಾ? ನಾವು ಹಾಗಿದ್ರೆ ನೀವು ಬೆಳವಣಿಗೆ ಹೊಂದೋದು ಖುಷಿಯಲ್ಲ, ನಿನ್ನ ಮಕ್ಕಳಿಗೆ ಒಳ್ಳೇದಾಗೋದು ಖುಷಿಯಲ್ಲ, ಮತ್ತು ಕಂಡ್ಕೊಂಡವ್ರಿಗೆ ಒಳ್ಳೇದಾಗೋದೇ ನಿನಗೆ ಖುಷಿ. ಈ ರೀತಿ ದುರ್ಯೋಧನ ತುಂಬ ಬೈತಾನೆ. ಬೈದಾಗ ಧೃತರಾಷ್ಟ್ರ ಹೇಳ್ತಾನೆ ಮೆಲ್ಲಗೆ, ನನಗೂ ಕೂಡ ಹಾಗೆ ಇತ್ತು ಧೃತರ ದುರ್ಯೋಧನ, ಆದರೆ ಏನು ಮಾಡ್ತೀಯ? ಅಹಮಪ್ಯೇಮತ್ ಅಹಮಪ್ಯೇವೈತ ಚಿಂತೆಯಾಮಿ ಯಥಾ ಯುವಾಂ ವಿವೃತಂ ನಾಹಮಿಚ್ಛಾಮಿ ತ್ವಾಕಾರಂ ವಿದುರಂ ಪ್ರತಿ. ನನಗೂ ಹಾಗೆ ಒಳಗಿಂದ ಬೇಜಾರಾಯಿತು, ಪಾಂಡವರು ಬದುಕಿದ್ದು ಅಂತ ಕೇಳಿಯೇ ಬೇಜಾರಾಯಿತು. ಪಾಂಡವರು ಈಗ ದ್ರೌಪದಿಯನ್ನು ಮದುವೆ ಆಗಿದ್ದು ಕೇಳಿದ್ದಂತೂ ಇನ್ನೂ ಬೇಜಾರಾಯಿತು. ಆದರೆ ಏನು ಮಾಡಲಿಕ್ಕಾಗತ್ತೆ, ವಿದುರನ ಮುಂದೆ ತೋರಿಸ್ಲಿಕ್ಕಾಗತ್ತಾ? ಅದಕ್ಕೋಸ್ಕರ ವಿದುರನಿಗೆ ನನ್ನ ಮನಸ್ಸಿನಲ್ಲಿ ಏನಿದೆ ಅದು ಗೊತ್ತಾಗದೇ ಇರಲಿ ಅಂತ ಹೇಳಲಿಕ್ಕೋಸ್ಕರ ಸಂತೋಷ ಆಯಿತು ಸಂತೋಷ ಆಯಿತು ಅಂತ ಹೇಳದೆ ಹೊರತು ನಿಜವಾಗ್ಲೂ ನನಗೆ ಆ ರೀತಿ ಆಗಲಿಲ್ಲ ಅಂತ ಹೇಳ್ತಾನೆ. ಅತಸ್ತೇಷಾಂ ಗುಣಾನೇವ ಕೀರ್ತಯಾಮಿ ವಿಶೇಷತಃ. ಏನು ಮಾಡೋದು, ವಿದುರನ ಮುಂದೆ ನಾನು ತೋರಿಸ್ಕೊಳ್ಳಿಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಪಾಂಡವರನ್ನು ಹೊಗಳ್ತೇನೆ ಅವನ ಮುಂದೆ. ನೀವೇ ಹೇಳ್ರಿ ಇವಾಗ ನಾನು ಏನು ಮಾಡಬೇಕು ಹೇಳಿ. ನಚ ಬುದ್ಧಿಯೇತ ವಿದುರ, ಯಾಕಂದರೆ ವಿದುರನಿಗೆ ಗೊತ್ತಾಗೋದು ಬೇಡ ಅಂತ, ನಾನು ನಿಮ್ಮ ಪರವಾಗಿದ್ದೇನೆ ಅಂತ ಗೊತ್ತಾಗೋದು ಬೇಡ, ಅದಕ್ಕೋಸ್ಕರ ಹೇಳಿದೆ. ಇವಾಗ ನೀವೇ ಹೇಳಿ ನಾನು ಏನು ಮಾಡಬೇಕು? ಎಂಥ ಇವನೊಬ್ಬ ಅಪ್ಪನ ರಾಜನೋ, ಯಾಕಂತ ಹೇಳಿದರೆ ಸ್ವಂತ ಬುದ್ಧಿಯೇ ಇಲ್ಲದೆ ಇರುವವರು. ಹೇಳಿ ನಾನೇನು ಮಾಡಬೇಕು ಅಂತ. ಒಂದು ಕರ್ಣ ನೀನು ಹೇಳಿದ್ರೆ ಆದೀತು, ನಾನಿವಾಗ ಏನು ಮಾಡಬೇಕು? ನೀವು ಅಥವಾ ದುರ್ಯೋಧನ ನೀವು ಯಾರಾದರೂ ಹೇಳಿದರೆ ಆದೀತು, ಏನು ಮಾಡಬೇಕು ಹೇಳಿ ಅಂತ.
ಇದನ್ನು ಕೇಳಿ ದುರ್ಯೋಧನ ಹೇಳ್ತಾನೆ, ಅಪ್ಪ ಈಗ ನಾ ಮಾಡಬೇಕಾದದ್ದು ಏನು ಅಂತ ನಾನು ಹೇಳ್ತೇನೆ, ಇದರ ಬಗ್ಗೆ ಯೋಚನೆ ಮಾಡಿ. ಒಂದೇನು ಅಂತ ಹೇಳಿದರೆ, ಪ್ರಚ್ಛನ್ನಂ ಕುಶಲೈರ್ವಿಪ್ರೈಹಿ ಸುತುಷ್ಟೈರಾಕ್ತಕಾರಿಭಿಹಿ ಕುಂತಿ ಪುತ್ರ ಭೇದಯಾಮೋ ಮಾದ್ರಿ ಪುತ್ರೋಚ ತಾವುಭೌ. ದುರ್ಯೋಧನನ ಬುದ್ಧಿ ಎಂಥದ್ದು ಅಂತ ಇದೆಲ್ಲ ನಾವು ತಿಳ್ಕೊಳ್ಬೇಕಾದದ್ದು. ಇಲ್ಲದೇ ಇದ್ದರೆ ಮುಂದೆ ಭೀಮಸೇನ ಕಾಲಿನಲ್ಲಿ ಒದ್ದು ಒದ್ದು ಸಾಯಿಸ್ತಾನೆ ದುರ್ಯೋಧನನನ್ನು. ಬರೀ ಹಾಗೆ ಅಲ್ಲ, ಆ ರೀತಿ ಕಾಲಿನಿಂದ ಒದಿಬೇಕಾದ್ರೆ ಛೇ ಭೀಮಸೇನ ಹೀಗೂ ಮಾಡುವುದಾ ಹೀಗೂ ಮಾಡುವುದಾ ಅಂತ ನಮಗೆ ಕಾಣಬಹುದು. ಆದರೆ ಯಾಕೆ ಭೀಮಸೇನ ಆ ರೀತಿ ಮಾಡಿದ ಅಂತ ಹೇಳುವುದನ್ನು ನಾವು ಈ ಎಲ್ಲ ಮಾತುಗಳನ್ನು ಕೇಳಿದಾಗ ತಿಳ್ ಗೊತ್ತಾಗುತ್ತೆ ನಮಗೆ. ಏನು ಹೇಳ್ತಾನೆ ದುರ್ಯೋಧನ ಅಂತ ಹೇಳಿದರೆ, ಈಗ ಅಪ್ಪ ನಾವು ಮಾಡಬೇಕಾದದ್ದೇನು ಅಂದರೆ ಪಾಂಡವರನ್ನು ಬೇರೆ ಮಾಡಬೇಕು. ಎಲ್ಲಿವರೆಗೆ ಪಾಂಡವರು ಒಟ್ಟಾಗಿರ್ತಾರೆ ಅಲ್ಲಿವರೆಗೆ ನಮಗೇನು ಮಾಡಲಿಕ್ಕಾಗೋಲ್ಲ. ಅದಕ್ಕೆ ಪಾಂಡವರನ್ನು ಬೇರ್ಪಡಿಸಬೇಕು. ಹೇಗೆ ಅಂತ ಹೇಳಿದರೆ, ಕೆಲವರು ಬ್ರಾಹ್ಮಣರನ್ನು ಕರೆದು, ಯಾರು ಅಂತ ಹೇಳಿದರೆ ಒಳ್ಳೆ ಮಾತುಗಾರಿಕೆ ಉಳ್ಳ ಚೆನ್ನಾಗಿ ಮಾತಾಡುವಂತಹ ಬ್ರಾಹ್ಮಣರನ್ನು ಕರೀಬೇಕು. ಅವ್ರಿಗೆ ಬೇಕಾದಷ್ಟು ದುಡ್ಡು ಗಿಡ್ಡು ಕೊಟ್ಟು ಅವರನ್ನು ನಾವು ಒಲಿಸ್ಕೊಂಡು ಅವ್ರಿಗೆ ಏನು ಹೇಳೋದು ಅಂದರೆ, ನೀವು ಹೋಗಿ ಮನೆ ಮುರಿಯುವ ಕೆಲಸ ಮಾಡಿ ಬರಬೇಕು ಅಂತ ಹಚ್ಚಿ ಕೊಡಬೇಕು. ಧರ್ಮೋದನ ಧರ್ಮರಾಜನದ್ದು ಅರ್ಜುನನಿಗೆ ಹೇಳೋದು, ಅರ್ಜುನನದ್ದು ಭೀಮಸೇನನಿಗೆ ಹೇಳೋದು. ಈ ರೀತಿ ಅವರವ್ರಿಗೆ ಅವರವರಿಗೆ ಹಚ್ಚಿ ಹಾಕಿ ಜಗಳ ಉಂಟು ಮಾಡುವಂತೆ ನೀವು ಮಾಡಬೇಕು. ಅಷ್ಟು ಮಾಡಿದರೆ ನಮ್ಮ ಕೆಲಸ ಆಯಿತು, ನಾವು ಹೇಗಾದರೂ ಗೆದ್ದು ಬಿಡ್ತೇವೆ. ಈ ಕೆಲಸ ಮಾಡಬೇಕು. ನೋಡಿ, ನಿಜವಾಗ್ಲೂ ದುರ್ಯೋಧನ ಅವತ್ತು ಮಾಡಿದ್ದಿದು, ಆದರೆ ಆ ಕಾಲದಲ್ಲಿ ನಡೀಲಿಲ್ಲ, ಆದರೆ ಈ ಕಾಲದಲ್ಲಿ ನಡೀತಾ ಇದೆ. ಅವತ್ತು ಇಲ್ಲಿ ಏನು ಮುಂದೆ ದುರ್ಯೋಧನ ಉಪಾಯಗಳನ್ನು ಹೇಳ್ಕೊಂಡು ಹೋಗ್ತಾನೆ, ಆ ಎಲ್ಲ ಉಪಾಯ ಇವತ್ತು ನಡೀತದೆ ನೋಡಿ. ಯಾಕಂದರೆ ಇದು ಕಲಿ ಕಾಲ. ಅವಾಗ ದುರ್ಯೋಧನನಿಗೆ ಅಧಿಕಾರ ಇರಲಿಲ್ಲ, ಯಾಕಂದರೆ ಕಲಿಯವನು ದುರ್ಯೋಧನನೇ ಕಲಿ. ಆದರೆ ಆ ಕಲಿಗೆ ಅವಾಗ ಅಧಿಕಾರ ಇರಲಿಲ್ಲ ಅಷ್ಟೊಂದು, ಯಾಕಂದರೆ ಕೃಷ್ಣ ಇದ್ನಲ್ವ, ಕೃಷ್ಣ ಇರುವವರೆಗೆ ಕಲಿಯದ್ದೇನು ಆಟ ನಡೀತಾ ಇರಲಿಲ್ಲ. ಕಲಿಕಾಲವೇ ತಾನೆ, ಅದಕ್ಕೆ ಅವನದ್ದೇ ಆಟ. ಅದಕ್ಕೆ ನೋಡಿ, ಯಾವುದೇ ಮನೇಲಿ ನೋಡಿದ್ರೆ ಗಲಾಟೆ, ಅವರನ್ನು ನೋಡಿ ಇವರಿಗಾಗೋಲ್ಲ, ಇವರನ್ನು ನೋಡಿದರೆ ಅವ್ರಿಗಾಗೋಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಕಲಿ ಮಾಡೋದೇ ಈ ಕೆಲಸ. ಅವನ ಮೊದಲ ಉಪಾಯವೇ ಇದು. ಏನು ಅಂತ ಹೇಳಿದ್ರೆ ಬೇರ್ಪಡಿಸೋದು, ಇಬ್ಬರನ್ನು ಬೇರ್ಪಡಿಸೋದು, ನೋಡಿ ಖುಷಿ ಪಡೋದು, ಇದೇ ಅದನ್ನು ಮಾಡಬೇಕು ಅಂತ ಹೇಳ್ತಾನೆ. ಇಲ್ವಾ, ಅದು ಸಾಧ್ಯವಾಗಲಿಲ್ಲ. ಎರಡನೇದು ಉಪಾಯ ಏನಂದರೆ, ಅಥವಾ ದ್ರುಪದೋ ರಾಜ ಮಹದ್ಭಿರ್ಧನ ಸಂಚಯೈ ಪುತ್ರಶ್ಚಾಸ್ಯ ಪ್ರಲೋಭಂತ್ಯಾಂ ಅಮಾತ್ಯಾಶ್ಚೈವ ಸರ್ವಶಃ ಪರಿತ್ಯಜೇಯೂ ರಾಜಾನಂ ಕುಂತಿ ಪುತ್ರಂ ಯುಧಿಷ್ಠಿರಂ. ಅಥವಾ ಇನ್ನೊಂದು ಕೆಲಸ ಮಾಡೋಣ, ಇದಾಗಲಿಲ್ಲ ಅಥವಾ ಇದು ಬೇಡ ಅಂತ ಹೇಳಿದರೆ ಎರಡನೇದು ದ್ರುಪದ. ದ್ರುಪದನೇ ಬೇಕಾದಷ್ಟು ದುಡ್ಡು ಕೊಡೋಣ, ದುಡ್ಡು ಅವನು ಏನೇನು ಕೇಳ್ತಾನೆಲ್ಲ ಕೊಡೋಣ, ಕೊಟ್ಟು ಅವನನ್ನು ಒಳಗೆ ಹಾಕ್ಕೊಳ್ಳೋಣ. ಒಳಗೆ ಹಾಕ್ಕೊಂಡು ಹೇಗಾದರೂ ಪಾಂಡವರನ್ನು ಅಲ್ಲಿಂದ ದೂಡಬೇಕು ಅವನು ಹೊರಗೆ, ಆ ರೀತಿ ಮಾಡೋಣ.
ಆಗದೆ ಇಲ್ದಿರೆ ಅವನ ಮಗ ಇದ್ದಾನಲ್ಲ ದೃಷ್ಟದ್ಯುಮ್ನ, ಆ ದೃಷ್ಟದ್ಯುಮ್ನನ್ನೇ ಹೇಗಾದರೂ ಒಳಗೆ ಹಾಕೊಳ್ಳೋಣ, ಬೇಕಾದಷ್ಟು ಕೊಟ್ಟು. ಇಲ್ವಾ ಇಬ್ಬರಿಬ್ಬರು ಬರಲಿಲ್ವಾ, ಯಾವನಾದರೂ ಒಬ್ಬ ಮಂತ್ರಿ ಸಿಕ್ಕಿದ್ರು ಸಾಕು. ಅಂದರೆ ನಮಗಲ್ಲಿ ಹುಳಿ ಹಿಂಡ್ಲಿಕ್ಕೆ ಯಾರಾದ್ರೊಬ್ಬರು ಬೇಕಷ್ಟೇ. ಹುಳಿ ಹಿಂಡ್ಲಿಕ್ಕೆ ಯಾರಾದರೂ ಒಬ್ಬ ಸಿಕ್ಕಿದ್ರು ಸಾಕು, ಒಬ್ಬ ಮಂತ್ರಿ ಸಿಕ್ಕಿದ್ರು ಕೂಡ ಅವನನ್ನಾದರೂ ಹೇಗಾದರೂ ದುಡ್ಡು ಕಾಸು ಆಸ್ತಿ ಇದರಿಂದ ಒಳಗೆ ಹಾಕ್ಕೊಂಡು ಅದರಿಂದಾಗಿ ಪಾಂಡವರನ್ನು ಆ ಪಾಂಚಾಲ ದೇಶದಿಂದ ಹೊರ ದಬ್ಬಬೇಕು. ಅವ್ರು ಏನು ಹೇಳ್ದಿದಾಗ, ಯಾಕಂದರೆ ಅಲ್ಲಿದ್ದರು ಅಂತ ಹೇಳಿದರೆ ಅವ್ರಿಗೆ ಬಲ ಇದೆ, ಅವ್ರಿಗೆ ಬಲ ಸಿಗಬಾರ್ದು, ಆ ರೀತಿ ಆಗ್ಬಿಡ್ಬೇಕು. ಅದಕ್ಕೆ ಈ ಒಂದು ಉಪಾಯ ಮಾಡೋಣ. ಇಲ್ವಾ ಅದು ಆಗ್ತಾ ಇಲ್ವಾ, ಇನ್ನೊಂದು ಉಪಾಯ ಮಾಡೋಣ. ಏನು ಅಂತ ಹೇಳಿದರೆ, ಅಥ ತತ್ರೈವ ತೇ ವಾಸಾಂ ನಿವಾಸಂ ರೋಜಯಂತು ತೇ. ಅಥವಾ ಇದಾಗಲಿದ್ದೇನೆ ಇನ್ನೊಂದು ಉಪಾಯ ಮಾಡೋಣ, ಪಾಂಡವರು ಶಾಶ್ವತವಾಗಿ ಅಲ್ಲೇ ಇದ್ದು ಬಿಡಬೇಕು, ಪರ್ಮನೆಂಟಾಗಿ ಅಲ್ಲೇ ಇದ್ದು ಬಿಡಬೇಕು, ಆ ರೀತಿ ಮಾಡೋಣ. ಹೇಗಂತ ಹೇಳಿದ್ರೆ ಅದಕ್ಕೆ ಕೆಲವರನ್ನು ಕಳಿಸ್ಕೊಡೋಣ, ಬ್ರಾಹ್ಮಣರನ್ನು. ನಮ್ಮವರಂತೂ ಗೊತ್ತಾಗಬಾರದು. ಅವರು ಹೋಗಿ ಇಲ್ಲಿ ವಾಸ ಮಾಡಿದರೆ ಏನೇನು ಏನೇನು ಕಷ್ಟ ಇದೆ, ಏನೇನು ತೊಂದರೆ ಬರ್ತದೆ ಅದೆಲ್ಲ ಪಾಂಡವರಿಗೆ ಹೇಳಬೇಕು. ಪಾಂಡವರಿಗೆ ಹೇಳಿ ಅದರಿಂದಾಗಿ ನೀವಿಲ್ಲೇ ಇದ್ಬಿಡಿ, ನಿಮ್ಮ ಮಾವನ ಮನೆಯಲ್ಲೇ ಇದ್ಬಿಡಿ, ಯಾಕಂದರೆ ನಿಮಗೆಲ್ಲ ಬೇರೆ ಆಧಾರ ಇಲ್ಲ. ಈ ರೀತಿ ಯಾವ ರೀತಿಯಿಂದಲಾದರೂ ಹೇಳಿ ಅವರಲ್ಲೇ ಉಳಿಯುವಾಗ ಮಾಡಬೇಕು. ಇಲ್ವಾ ಇದು ಆಗೋದಿಲ್ವಾ, ಇನ್ನೊಂದು ಉಪಾಯ ಮಾಡೋಣ. ಏನಂತ ಹೇಳಿದರೆ, ಯುತ್ಥಾಪಯಂತು ತಾಂ ಕೃಷ್ಣಾನ್ ಬಹುತ್ವಾತ್ ಸುಕರಂ ಹಿತತ್ ಅಥವಾ ಪಾಂಡವಾನಸ್ತಸ್ಯ ಭೇದಯಂತು ತತಶ್ಚ ತಾಂ. ಇನ್ನೊಂದು ಕೆಲಸ ಮಾಡೋಣ, ತುಂಬ ಸುಕರವಾದದ್ದು, ಸುಲಭವಾದದ್ದು. ಏನು ಅಂತ ಹೇಳಿದರೆ, ದ್ರೌಪದಿ ಇದ್ದಾಳಲ್ವಾ, ದ್ರೌಪದಿಯನ್ನು ಎತ್ತುಕಟ್ಟುವುದು. ನೋಡಿ, ಇದು ಎಂಥ ಉಪಾಯ ಅಂದರೆ, ಅಂದರೆ ದ್ರೌಪದಿ ಪಾಂಡವರ ಬಗ್ಗೆ ದ್ವೇಷವುಳ್ಳವಳಾಗಬೇಕು. ಅಂದರೆ ಇದು ಡೈವರ್ಸ್, ಡೈವರ್ಸ್ ಮಾಡಿಸ್ಲಿಕ್ಕೆ ನೋಡೋದು. ಅದಕ್ಕೇನು ಅಂತ ಹೇಳಿದರೆ ಇದು ಬಹಳ ಸುಲಭ. ಯಾಕಂದರೆ ಒಬ್ಬನೇ ಗಂಡ ಆದರೆ ಕಷ್ಟ, ಐದು ಗಂಡಂದ್ರಿದ್ದಾರಲ್ವ, ಐದು ಗಂಡದಿರುವುದರಿಂದ ಯಾರದು ಇವರು ಚಾಡಿ ಅವರಿಗೆ ಹೇಳೋದು, ನೋಡಿದ್ರಾ ನೋಡಿದ್ಯಾ ದ್ರೌಪದಿ, ನೋಡಿ ಅವನು ಈ ರೀತಿ ಮಾಡ್ತಾನೆ, ಇವರು ಈ ರೀತಿ ಮಾಡ್ತಾನೆ, ಈ ರೀತಿ ಮಾಡ್ತಾನೆ, ಈ ರೀತಿ ಒಟ್ಟಿಗೆ ದ್ರೌಪದಿ ಈ ಐದು ಮಂದಿಯನ್ನು ದ್ವೇಷ ಮಾಡುವಂತೆ, ಅಥವಾ ಐದು ಮಂದಿಯಲ್ಲಿ ಒಬ್ಬರನ್ನು ದ್ವೇಷ ಮಾಡಿದರೆ ಸಾಕು ದ್ರೌಪದಿ, ನಮ್ಮ ಕೆಲಸ ಆಗ್ಬಿಡ್ತದೆ. ಅದನ್ನೇ ಇಟ್ಕೊಂಡು ಅಂದರೆ ಒಂದು ಚೂರು ಒಂದು ಎಳೆ ಸಿಕ್ಕಿದ್ರೂ ಸಾಕು ದುರ್ಯೋಧನ ಕಾಯುವುದಷ್ಟೇ. ಎಲ್ಲಾದರೂ ಒಂದು ಚೂರು ಎಳೆ ಸಿಕ್ಕಿತು ಅಂದರೆ ಎಳೆ ಸಿಕ್ಕಿದ್ರೆ ನಾನು ಎತ್ತು ಬಿಡ್ತೇನೆ ಮೇಲಕ್ಕೆ ಅಂತ. ಇಡೀ ಮಹಾಭಾರತದಲ್ಲಿ ನೋಡ್ಬೋದು ನೀವು, ಅವನು ಕಾಯುವುದೇ ಪಾಂಡವರನ್ನು ಡಿವೈಡ್ ಮಾಡಬೇಕು, ಡಿವೈಡ್ ಅಂಡ್ ರೂಲ್ ಅಂತ. ಅದೇ ಅವನೊಂದು ಮುಖ್ಯ. ಹೇಗಾದರೂ ಇವರು ಬೇರ್ಪಡಿಸಬೇಕು, ಬೇರ್ಪಡಿಸಬೇಕು, ಬೇರ್ಪಡಿಸಬೇಕು ಅಂತ. ಅದಕ್ಕೆ ದ್ರೌಪದಿಯನ್ನು ಎತ್ಕಟ್ಟಿ ಮಾಡಬೇಕು ನಾವು. ಇಲ್ಲದಿದ್ದರೆ ಪಾಂಡವರ ವಿರುದ್ಧ ದ್ರೌಪದಿಯನ್ನು ಎತ್ಕೊಟ್ಟುದು, ಅಥವಾ ದ್ರೌಪದಿಯ ವಿರುದ್ಧ ಪಾಂಡವರನ್ನೇ ಎತ್ಕೊಟ್ಟುದು. ಪಾಂಡವರ ಹತ್ರ ಹೋಗಿ ಯಾರಾದರೂ ಹೇಳೋದು, ನೋಡಿದ್ರಾ ದ್ರೌಪದಿಗೆ ಭೀಮಸೇನ ಅಂದರೆ ತುಂಬ ಪ್ರೀತಿ, ಅವನಿಂದನೇ ಇರೋದು, ಯಾಕೆ ನೀವು ಗಂಡಂದ್ರಲ್ವಾ, ನೀವು ಯಾಕೆ ನಿಮ್ಮನ್ನು ಯಾಕೆ ಪ್ರೀತಿ ಮಾಡೋಲ್ಲ? ಅಥವಾ ಧರ್ಮರಾಜನಿಗೆ ಹೋಗಿ ಹೇಳೋದು, ನೋಡು ಧರ್ಮರಾಜ ನೀನು ಹಿರಿಯವನಾಗಿ ನಿನ್ನನ್ನು ಅವಳು ಪ್ರೀತಿ ಮಾಡಬೇಕೋ ಬೇಡವೋ, ಈ ರೀತಿ ಒಟ್ಟಿಗೆ ಹೇಗೋ ಹಚ್ಚಾಕೋದು, ಅವರಿಗೆ ಇವರಿಗೆ ಇವರಿಗೆ ಹಚ್ಚಾಕೋದು, ಈ ರೀತಿ ಮಾಡಬೇಕು. ಇದಾಗದೇ ಇದ್ದರೆ ಭೀಮಸೇನಸ್ಯ ವಾ ರಾಜನ್ ಉಪಾಯ ಕುಶಲೈರ್ನರೈಃ ಮೃತ್ಯುರ್ವಿಧೀಯತಾಂ ಛನ್ನೈಃ ಸಹಿತೇಷಾಂ ಬಲಾಧಿಕಃ.
ಇದ್ಯಾವುದು ಆಗದೇ ಇದ್ದರೆ ಅಪ್ಪ ಒಂದು ಕೆಲಸ ಮಾಡಿಬಿಡೋಣ, ಭೀಮಸೇನ ಇದ್ದಾನಲ್ವ, ಆ ಭೀಮಸೇನನನ್ನು ಹೇಗಾದರೂ ಮಾಡಿ ಮುಗಿಸ್ಬಿಟ್ರೆ ಸರಿ. ಯಾಕಂದರೆ ದುರ್ಯೋಧನ ಹಿಂದೆಯೂ ಹೇಳಿದ್ದ, ಈಗಲೂ ಹೇಳ್ತಾನೆ, ಮುಂದೆಯೂ ಮಹಾಭಾರತ ಹೇಳ್ತದೆ. ದುರ್ಯೋಧನ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಇಡೀ ಪಾಂಡವರ ಬಲವೇ ಭೀಮಸೇನ ಅಂತ. ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಪಾಂಡವರ ಬಲವೇ ಭೀಮಸೇನ. ಎಲ್ಲಿವರೆಗೆ ಅಂತ ಹೇಳಿದರೆ, ತಮಾಶ್ರಿತ್ಯ ಹಿ ಕೌಂತೇಯ ಪುರಾ ಚಾಸ್ಮಾನ್ನ ಮನ್ಯತೆ ಸಹಿ ತೀಕ್ಷ್ಣಶ್ಚ ಶೂರಶ್ಚ ಚೇ ತೇಷಾಂ ಚೈವ ಪರಾಯಣಂ. ಇಲ್ಲಿವರೆಗೆ ಹಿಂದೆಯೂ ಕೂಡ ಈ ಪಾಂಡವರು ನಮಗೆ ಬೆಲೆ ಕೊಡ್ತಾ ಇರಲಿಲ್ಲ, ಧರ್ಮರಾಜನು ಕೂಡ ನಮಗೇನು ಹೆದರ್ತಾ ಇರಲಿಲ್ಲ. ಯಾಕಂದರೆ ಇವನಿಗೇನು ಅಂತ ಹೇಳಿದರೆ ನಮಗೆ ಹೆದರ್ಕೊಂಡಿರಬೇಕು ಅಂತ. ಅಂದರೆ ಈ ರೌಡಿಸಮ್, ರೌಡಿಗಳಿಗೆ ಯಾವ ರೀತಿ ಹೆದರ್ಕೊಂಡಿರ್ತಾರೋ ಆ ರೀತಿ ನಮಗೆ ಹೆದರ್ಕೊಂಡಿರ್ಬೇಕು ಪಾಂಡವರು ಅಂತ. ಅದು ಧರ್ಮರಾಜ ಪಾಪದವನು, ಪಾಪದವನು ಅಂತ ಹೇಳಿದರೆ ಗಡ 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 ನಡಗುತ್ತಾ ಇರಬೇಕು ಅಂತ. ಆದರೆ ಏನಾಗಲ್ಲ, ನಡುವಲ್ಲ ಇವರು. ಕಾರಣ ಏನಂದರೆ ಇವನಿಂದಾನಲ್ವ ಭೀಮಸೇನ. ಈ ಭೀಮಸೇನನ ಬಲದಿಂದಾಗಿ ಪಾಂಡವರು ನಮಗೆ ಚೂರು ಹೆದರುವುದಿಲ್ಲ. ಮತ್ತು ಇನ್ನೊಂದು ಏನಂದ್ರೆ, ಈ ಐದು ಜನ ಪಾಂಡವರಲ್ಲಿ ತುಂಬ ತೀಕ್ಷ್ಣನಾದವನೊಂದಿರುವನೆ ದುರ್ಯ ದುರ್ ಯಾಕಂತ ಹೇಳಿದ್ರೆ ಈ ಉಳಿದವರಾದರೂ ಕೂಡ ಸ್ವಲ್ಪ ಮೃದು, ಅಷ್ಟೇನಿಲ್ಲ, ನಾವು ನಾಲ್ಕು ಬೈದರೂ ಕೂಡ ಒಂದು ಬೈದು ಸುಮ್ಮನಾಗ್ಬಿಡ್ತಾರೆ ಅಷ್ಟೆ. ಆದರೆ ಈ ಭೀಮಸೇನ ಹಾಗಲ್ಲ, ನಾವು ಒಂದು ಬೈದರೆ ನಾಲ್ಕು ಕೊಟ್ಟೆ ಮಾತಾಡೋದು ಹಾಗಲ್ಲ, ತೀಕ್ಷ್ಣ ಆ ರೀತಿ ನಾಲ್ಕು ಪೆಟ್ಟು ಕೊಟ್ಟೆ ಏನಂದೆ ಅಂತ ಮತ್ತೆ ಕೇಳೋದು. ಈ ರೀತಿ ತುಂಬ ಭಯಂಕರ ಭೀಮಸೇನ. ತೀಕ್ಷ್ಣಶ್ಚ ಹಾಗಂತ ಹೇಳಿ ನಾವು ವಾಪಸ್ ಕೊಡ್ಲಿಕ್ಕೆ ನಮಗೆ ಭಯ ಆಗುತ್ತೆ, ಯಾಕಂದರೆ ಶೂರಶ್ಚ, ಭಯಂಕರ ಶಕ್ತಿ ಬೇರೆ ಇದೆ ಅವನಿಗೆ. ಅದರಿಂದಾಗಿ ಪೆಟ್ಟು ತಿಂದು ಕೂರ್ತೇವೆ ಹೊರತು ವಾಪಸ್ ಪೆಟ್ಟು ಕೊಡ್ಲಿಕ್ಕಾಗಲ್ಲ ಅವನಿಗೆ. ಅವನೇ ಅವನಿಗೆ ಆಶ್ರಯ. ಇಡೀ ನಾಲ್ಕು ಮಂದಿಗೆ, ಇಡೀ ಪಾಂಡವರಿಗೆ ಆಶ್ರಯವೇ ಭೀಮಸೇನ. ತಸ್ಮಿಂಸ್ತು ನಿಹತೆ ರಾಜನ್ ಹತೋತ್ಸಾಹ ಹತೌಜಸಃ ಯತಿಷ್ಯಂತೇನ ರಾಜ್ಞಾಯ ಸಹಿತೇಷಾಂ ವ್ಯಪಾಶ್ರಯ. ಇದೇ ಮಹಾಭಾರತ ಸ್ಪಷ್ಟ ಹೇಳುದಂದರೆ ನಮಗೇನೆಂದರೆ ಮಹಾಭಾರತದಲ್ಲಿ ಅರ್ಜುನನೇ ಬಲಿಷ್ಠ ಅಂತ ನೋಡಿಬಿಡ್ತೇವೆ ನಾವು. ಸಾಮಾನ್ಯವಾಗಿ ಈ ಟಿ ವಿ ಸೀರಿಯಲ್ಗಳಿರ್ಬೋದು ಮುಂತಾದ ಇದರಲ್ಲಿ ಏನಂದರೆ ಅರ್ಜುನನೇ ಪರಾಕ್ರಮ, ಅರ್ಜುನನ ನಂತರ ಭೀಮಸೇನ, ಈ ರೀತಿ ಸಾಮಾನ್ಯವಾಗಿ ನಾವು ನೋಡ್ತೇವೆ. ಆದರೆ ಮೂಲ ಭಾರತದಲ್ಲಿ ಆ ರೀತಿ ಇಲ್ಲ. ವೇದವ್ಯಾಸರು ಹೇಳಿರುವ ಭಾರತದಲ್ಲಿ ಆ ರೀತಿ ಇಲ್ಲ. ನೋಡಿ, ವೇದವ್ಯಾಸರು ಏನು ಸ್ಪಷ್ಟ, ಅದು ಬೇರೆ ಯಾರೋ ಅಲ್ಲ, ಶತ್ರು ನಮ್ಮವರೇ ಹೇಳಿದರೆ ಯಾರೋ ಪಕ್ಷದವನು ಅಂತ. ಶತ್ರುಗಳು ಹೇಳಿದ ಯಾವತ್ತೂ ಶತ್ ಇದು ಈ ಶೂರದಲ್ಲಿ ಅಂದರೆ ಶೌರ್ಯದ ವಿಷಯದಲ್ಲಿ ಸರಿಯಾಗಿರ್ತದೆ. ಅದರಲ್ಲಿ ದುರ್ಯೋಧನ ಹೇಳ್ತಾ ಇದ್ದಾನೆ, ಭೀಮಸೇನನೇ ಅವರಲ್ಲಿ ಮಹಾಬಲಿಷ್ಠನಾದವನು ಅಂತ. ಐದು ಮಂದಿಯಲ್ಲೂ ಭೀಮಸೇನ ಬಲಿಷ್ಠನಾದವನು. ಅಷ್ಟು ಮಾತ್ರ ಅಲ್ಲ, ಧರ್ಮರಾಜ ಏನಾದರೂ ನನಗೆ ರಾಜ್ಯ ಸಿಗತ್ತೆ ಅಂತ ಆಸೆ ಇಟ್ಟುಕೊಂಡಿದ್ರೆ ಅದು ಧರ್ಮರ ಇವನಿಂದಲೇ, ಭೀಮಸೇನನಿಂದಲೇ. ಭೀಮಸೇನನ ಬಲದಿಂದಾಗಿ ನಾನು ರಾಜ್ಯ ಪಡಿತೇನೆ ಅಂತ ಅವನು ಎಣಿಸಿರುವುದು. ಹೌದು, ಸತ್ಯವದು. ಯಾಕಂದರೆ ಕುಂತಿ ಹತ್ರ ಅದೇ ಹೇಳಿದ, ಬಕಾಸುರನನ್ನು ಕ ಕೊಲ್ಲಿಕ್ಕೆ ಕುಂತಿ ಕಳಿಸ್ಲಿಕ್ಕೆ ಹೊರಟಾಗ ಭೀಮಸೇನನನ್ನು ಧರ್ಮರಾಜ ಹೇಳಿದ್ದೇ ಇದು, ಏನಮ್ಮ ಏನು ಮಾಡ್ಲಿಕ್ಕೆ ಹೊರಟಿದ್ಯಾ? ಯಾರನ್ನು ಆಶ್ರಯಿಸಿಕೊಂಡು ನಾವು ಬದುಕ್ತಾ ಇದ್ದೇವೋ, ಯಾರನ್ನು ಆಶ್ರಯಿಸಿಕೊಂಡು ನಾಳೆ ರಾಜ್ಯವಾದರೂ ಪಡಿತೇವೆ ಅಂತ ಆಸೆ ಇಟ್ಕೊಂಡಿದ್ಯೋ ಅಂತ ಭೀಮಸೇನನನ್ನು ಕಳಿಸ್ಕೊಳ್ತಾ ಇದೆಯಲ್ವಾ ಅಂತ. ಅದನ್ನು ದುರ್ಯೋಧನನೇ ಹೇಳ್ತಾ ನೋಡಿ, ಭೀಮಸೇನನೇ ಮುಖ್ಯವಾಗಿರುವವನು. ಒಬ್ಬ ಭೀಮಸೇನನನ್ನು ಕೊಂದು ಹಾಕಿದ್ವು ಅಂತ ಹೇಳಿದ್ರೆ ಮತ್ತೆ ಯಾವತ್ತಿಂದ ಯಾವತ್ತಿಗೂ ರಾಜ್ಯ ಬೇಕು ಅಂತ ಪಾಂಡವರು ಬಯಸುವುದಿಲ್ಲ, ಯಾವತ್ತಿಗೂ ಬಯಸುವುದಿಲ್ಲ. ಅದರಿಂದಾಗಿ ಭೀಮಸೇನನನ್ನು ಮೊದಲು ಮುಗಿಸಬೇಕು. ಅಜೇಯೋ ಹ್ಯರ್ಜುನ ಸಂಖ್ಯೆ ಪೃಷ್ಠಗೋಪೇ ವೃಕೋದರೇ ತಮೃತೆ ಫಲ್ಗುನೋ ಯುದ್ಧೆ ರಾಧೇ ಯಸ್ಯನ ಪಾದ ಭಾಕ್. ಎಷ್ಟು ಚಂದವ! ಯಾಕಂದರೆ ನೋಡಿ, ಪಾಂಡವರ ವಿಶ್ಲೇಷಣೆಯನ್ನು ದುರ್ಯೋಧನ ಎಷ್ಟು ಮಾಡಿದಾನೆ ಬೇರೆ ಯಾರೂ ಮಾಡಿಲ್ಲ. ಅಷ್ಟು ಚೆನ್ನಾಗಿ ಸ್ಟಡಿ ಮಾಡಿದಾನೆ ಪಾಂಡವರನ್ನು. ಯಾಕಂದರೆ ರಾಜನೀತಿ ಚತುರ ಅವನು ದುರ್ಯೋಧನ, ಬರೀ ದಡ್ಡ ಅಲ್ಲ, ರಾಜನೀತಿಯಲ್ಲಿ ಬಹಳ ಚತುರ. ಅದಕ್ಕೆ ಹೇಳ್ತಾನೆ, ಇವತ್ತು ಅರ್ಜುನ ಎಲ್ಲ ಕಡೆ ಗೆಲ್ತಾ ಇದ್ದಾನೆ. ಅರ್ಜುನ ಗೆಲ್ತಾ ಇರಲಿಕ್ಕೆ ಕಾರಣ ಏನು ಗೊತ್ತುಂಟಾ? ಅವನ ಹಿಂದೆ ಭೀಮಸೇನ ನಿಂತಿರುವುದೇ ಕಾರಣ ಅಂತ ಹೇಳ್ತಾನೆ. ಪೃಷ್ಠಗೋಪೇ ವೃಕೋದರೆ, ಹಿಂದಿನಿಂದ ಭೀಮಸೇನ ಇದ್ದಾನೆ ಅಂದರೆ ಅದೇ ಅರ್ಜುನನಿಗೆ ಬಲ, ನನ್ನಿಂದ ನಮ್ಮ ಅಣ್ಣ ಇದ್ದಾನೆ ಅಂತ. ನಮ್ಮ ಅಣ್ಣ ಇದ್ದಾನೆ ಅಂತ ಯಾವುದಕ್ಕೂ ಹೆದರಲ್ಲ ಅವನು. ಯಾಕಂದರೆ ಅವನಿಗೇನಾದರೂ ಹಿಂದಿನಿಂದ ಬಂದುಬಿಡ್ತಾನೆ ಭೀಮಸೇನ, ಬಿಡಲ್ಲ ಅವನನ್ನು. ಇದರಿಂದಾಗಿ ಇವತ್ತು ಒಂದೊಮ್ಮೆ ಭೀಮಸೇನ ಇಲ್ಲದೆ ಇದ್ದರೆ ನಮ್ಮ ಕರ್ಣನ ಮುಂದೆ ಏನೂ ಅಲ್ಲ ಅರ್ಜುನ ಅಂತ ಹೇಳ್ಬಿಡ್ತಾನೆ. ಅರ್ಜುನ ಏನಿದ್ದಾನೆ, ನಾನು ಕರ್ಣನ ಕರ್ಣನ ಪರಾಕ್ರಮದ ಕಾಲ್ಭಾಗವೂ ಇಲ್ಲ ಅರ್ಜುನನಲ್ಲಿ. ಇವತ್ತು ಅರ್ಜುನ ಗೆಲ್ತಾನೆ ಭೀ ಕರ್ಣನ ಎದುರಿಗೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಇವನೇ ಭೀಮಸೇನನೇ. ಅದಕ್ಕೆ ಹೇಗಾದರೂ ತೇ ಜಾನಂತೋ ಹಿ ದೌರ್ಬಲ್ಯಂ ಭೀಮಸೇನೆ ಹತೆ ಸತಿ, ಅವ್ರಿಗೆ ಗೊತ್ತುಂಟು ಭೀಮಸೇನ ಹೋದ ಅಂದರೆ ನಾವು ದುರ್ಬಲರಾಗ್ಬಿಡ್ತೇವೆ ಅಂತ. ಅದಕ್ಕಾಗಿ ಅವರು ಭೀಮಸೇನನನ್ನು ಬಿಟ್ಟುಕೊಡ್ಲಿಕ್ಕೆ ತಯಾರಿಲ್ಲ. ನಮಗೂ ಕೂಡ ಅಷ್ಟೇ, ಭೀಮಸೇನನ್ನು ಮುಗಿಸಿದ್ವು ಅಂದರೆ ದುರ್ಬಲರಾಗ್ತಾರೆ. ಆಮೇಲೆ ಧರ್ಮರಾಜ, ನಕುಲ, ಸಹದೇವ, ಅರ್ಜುನ ಇವರನ್ನು ಕೊಲ್ಲಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಚಾಕರಿ ಮಾಡ್ಕೊಂಡಿರ್ತಾರೆ ಅವರು, ಅವರದ್ದೇ ನಮಗೆ ಭಯವೇ ಇಲ್ಲ. ಅವರನ್ನೇನಾದ್ರ ಸೆರೆಮನೆಯಲ್ಲಿ ಇಟ್ಟುಕೊಂಡ್ರೆ ಸುಮ್ಮನೆ ಇರ್ತಾರೆ. ಧರ್ಮರಾಜನಂದನು ಕೂಡ ಶಾಂತಿಪ್ರಿಯ, ಅದರಿಂದಾಗಿ ಅವನದ್ದು ಏನು ಹೆದರಿಕೆಯೇ ಇಲ್ಲ. ಇನ್ನು ಅರ್ಜುನ, ಅರ್ಜುನನಿಗೆ ಹಿಂದೆ ಇದ್ದವನು ಭೀಮಸೇನ, ಅವನೇ ಹೊರಟೋದ್ನಲ್ವ, ಇನ್ನೇನು ಅವನೇನಿಲ್ಲ, ಹಲ್ಲು ಮುರಿದ ಹಾವಿನ ಕೂತಿರ್ತಾನಷ್ಟೇ. ನಕುಲ ಸಹದೇವರಂತೂ ಲೆಕ್ಕವೇ ಇಲ್ಲ. ಇದರಿಂದಾಗಿ ಈಗ ಭೀಮಸೇನನೇ ನಮಗೆ ಮುಖ್ಯ. ಅದಕ್ಕೆ ಯಾವ ರೀತಿಯಿಂದಲಾದರೂ ಭೀಮಸೇನನನ್ನು ಪಾಂಡವರನ್ನು ಮುಗಿಸಬೇಕು. ಕಡೆಗೆ ಏನಾಗಲಿಲ್ಲ ಅಂದರೆ ಒಂದು ಕೆಲಸವಾದರೂ ಮಾಡಿಬಿಡೋಣ. ಏನಂತ ಹೇಳಿದರೆ, ಅಥವಾ ದರ್ಶನೀಯಾಭಿಹಿ ಶ್ರಮ ಪ್ರಮದಾಭಿಹಿ ವಿಲೋಭ್ಯತಾಂ, ಒಂದು ಕೆಲಸ ಮಾಡೋಣ, ಚಂದ ಇರುವ ಹುಡುಗಿಯರನ್ನು ಕಳಿಸ್ಕೊಡೋಣ. ಬಹಳ ಚಂದ ಇರುವ ಹಾವಭಾವದಿಂದ ಕೂಡಿರುವಂಥ ಹುಡುಗಿಯರನ್ನು ಪಾಂಡವರ ಹತ್ರ ಕಳಿಸ್ಕೊಡೋಣ. ಪಾಂಡವರು ನೋಡಿ ಮರಳಾಗ್ಬಿಡಬೇಕು, ಆ ಹುಡುಗಿಯರ ಹಿಂದೆ ಬೀಳಬೇಕು, ಆ ಹುಡುಗಿಯರನ್ನು ಪ್ರೀತಿ ಮಾಡಬೇಕು. ಇದನ್ನೇ ಇಟ್ಟುಕೊಂಡು ದ್ರೌಪದಿಗೆ ತೋರಿಸ್ಬೇಕು, ನೋಡು ನಿನ್ನ ಗಂಡಂದ್ರೆ ಆಗಿದ್ದಾರೆ, ಕಂಡು ಕಂಡು ಹುಡುಗಿಯರಿಂದ ಓಡುವವರು ಅಂಥ ಪಾಂಡವರನ್ನು ನೀನು ಇಟ್ಕೊಂಡಿದ್ಯಾ, ಆ ಪಾಂಡವರ ಗಂಡ ಹೆಂಡತಿಯ ನೀನು. ಈ ರೀತಿ ಆ ರೀತಿಯಿಂದಲಾದರೂ ಅವರ ಚಾರಿತ್ರ್ಯವನ್ನು ಹಾಳು ಮಾಡಬೇಕು, ಅವರನ್ನು ಮುಗಿಸ್ಬೇಕು. ಇಲ್ಲದೇ ಇದ್ದರೆ ಅವರನ್ನು ಬರಲಿಕ್ಕೆ ಹೇಳಪ್ಪ, ಇಲ್ಲಿ ಬರ್ಲಿಕ್ಕೆ ಹೇಳು. ಬರಬೇಕಾದ್ರೆ ಮಾರ್ಗ ಮಧ್ಯದಲ್ಲೇ ದರೋಡೆಕೋರರನ್ನು ಬಿಟ್ಟು ಸುಪಾರಿ ಕೊಲೆ ಅಂತ ಹೇಳಿದ್ರೆ ಯಾರನ್ನು ಬಿಟ್ಟು ಮುಗಿಸ್ಬಿಡೋಣ ಅವರನ್ನು. ಹೀಗೆ ಯಾವ ರೀತಿಯಿಂದಲಾದರೂ ಪಾಂಡವರನ್ನು ಮುಗಿಸಲೇಬೇಕು ಅಂತ ಇದನ್ನು ಹೇಳ್ತಾನೆ. ಈ ಮಾತನ್ನು ಕರ್ಣ ಕೇಳ್ತಾನೆ. ಕರ್ಣ ಹೇಳ್ತಾನೆ, ದುರ್ಯೋಧನ ತವ ಪ್ರಜ್ಞಾ ನ ಸಮ್ಯಗಿತಿ ಮೇಮತಿ. ಕರ್ಣ, ದುರ್ಯೋಧನ, ನಿನ್ನ ಮಾತು ಅಥವಾ ನಿನ್ನ ಅಭಿಪ್ರಾಯ ಸ್ವಲ್ಪ ಸರಿ ಅಂತ ನನಗೆ ಕಾಣಿಸ್ತಾ ಇಲ್ಲ. ಯಾಕಂತೇಳಿದರೆ ನೀನು ಯಾವ ರೀತಿ ಎಷ್ಟು ಸುಲಭವಾಗಿ ಪಾಂಡವರನ್ನು ಮುಗಿಸಬೇಕು ಅಂತ ಎಣಿಸ್ತಾ ಇದ್ದೀಯಾ, ಏನೇನೋ ಉಪಾಯಗಳು, ಈ ಯಾವ ಉಪಾಯದಿಂದಲೂ ಪಾಂಡವರಿಗೆ ಏನು ಮಾಡಲಿಕ್ಕೆ ಆಗೋಲ್ಲ ಅಂತ ಹೇಳ್ತಾ ಇದ್ದಾನೆ. ಕಾರಣ ಏನಂತ ಹೇಳಿದರೆ, ಪೂರ್ವಮೇವತು ತೇ ಸರ್ವೈಹಿ ಉಪಾಯೈಹಿ ತ್ಯಾಂ ತ್ವಯಂ ನಿಗೃಹೀತಂ ತ್ವಯಾ ವೀರಾಹ ಶಂಕಿತ ನತು ಭಾರತ. ಈಗಾಗಲೇ ಇವರನ್ನು ಮುಗಿಸ್ಬೇಕು ಅಂತ, ಆದರೂ ಭೀಮಸೇನನಂತೂ ಮುಗಿಸ್ಬೇಕು ಅಂತ ಸಣ್ಣಲ್ಲಿಂದಲೇ ಬೇಕಾದಷ್ಟು ಮಾಡ್ಕೊಂಬಂದಿದೆಯಲ್ಲ ಪ್ರಯತ್ನಗಳನ್ನು, ತಗೊಂಡೋಗಿ ಗಂಗೆಗೆ ಎಸೆಯೋದು, ವಿಷ ಕೊಡೋದು, ಹಾವಿಂದ ಕ ಸಾಯಿಸೋದು ಎಲ್ಲ ಮಾಡಿದ್ಯಾ. ಏನಾದರೂ ಆಯಿತಾ? ಏನಾದರೂ ಮಾಡಲಿಕ್ಕಾಯ್ತಾ? ಕಡೆಗೆ ತೊಗೊಂಡೋಗಿ ಅರಗಿನ ಮನೆಗೆ ಹಾಕಿದೆಯಾ, ಅಲ್ಲೇನಾದರೂ ಮಾಡಲಿಕ್ಕಾಯ್ತಾ? ಏನಾಗಲಿಲ್ಲ. ಆವಾಗ ಪಾಂಡವರು ಇನ್ನು ರೆಕ್ಕೆ ಬಲಿಯದಂತಹ ಪಕ್ಷಿಗಳಾಗಿದ್ದರು. ರೆಕ್ಕೆ ಬಲಿಯದ ಪಕ್ಷಿಗಳಿಗೆ ನಿನಗೇನೂ ಮಾಡಲಿಕ್ಕಾಗಲಿಲ್ಲ ಪಾಂಡವರಿಗೆ. ಈಗಂತೂ ಕೂಡ ರೆಕ್ಕೆ ಬಲಿತ ಪಕ್ಷಿಗಳಿಗೆ ಪಾಂಡವರು ಅಂತ ಹೇಳಿದರೆ. ಯಾಕಂತ ಹೇಳಿದರೆ ಯಾವಾಗ ದ್ರೌಪದಿಯನ್ನು ಗೆದ್ದರು, ಇವಾಗ ಎಲ್ಲ ಕಡೆ ಪ್ರಸಿದ್ಧರಾಗ್ಬಿಟ್ಟಿದ್ದಾರೆ. ಒಂದು ರೀತಿ ಏನಾಯಿತು ಅಂತ ಹೇಳಿದರೆ, ಇವಾಗ ಕರ್ಣ ಹೇಳುವ ಮಾತಿನಂತೆ ನಾವು ಅವರನ್ನು ವಾರಣಾವತದ ಕಳಿಸಿಕೊಟ್ಟೇ ತಪ್ಪು ಮಾಡಿದ್ವಾ ಅಂತ. ಯಾಕಂತ ಹೇಳಿದರೆ ಇಲ್ಲೇ ಇದ್ದರೆ ಅವ್ರ ಪಾಡಿಗೆ ಇರ್ತಾಯಿದ್ರು, ಯಾಕೋ ಇರ್ತಾಯಿದ್ರು. ನಾವು ವಾರಣಾವತಕ್ಕೆ ಕಳಿಸಿಯೇ ಪಾಂಡವರು ಫೇಮಸ್ ಆಗಿಬಿಟ್ರು ಇವಾಗ ಅಂತ. ಯಾಕಂತ ಹೇಳಿದರೆ ಇವಾಗ ಜನರೆಲ್ಲ ಮಾತಾಡ್ಕೊಳ್ತಾರೆ, ಅಯ್ಯೋ ಹಿಡಿಂಬಾಸುರನನ್ನು ಕೊಂದ ಭೀಮಸೇನ, ಬಕಾಸುರನನ್ನು ಕೊಂದ, ಯಂತ್ರವನ್ನು ಭೇದಿಸಿದ, ಯಾರು ಮಾಡಿದ್ರು ಈ ರೀತಿ ನಾವೇ ಫೇಮಸ್ ಮಾಡಿಬಿಟ್ವಲ್ಲ ಅವರನ್ನು ಈ ರೀತಿ. ಅದರಿಂದಾಗಿ ನಾವು ಹುಷಾರಾಗಿ ವರ್ತಿಸಬೇಕು. ಅವರ ವಿರುದ್ಧ ಏನು ಮಾಡ್ಲಿಕ್ಕೆ ಹೋದರೂ ಕೂಡ ನಾವೇ ಇವಾಗ ಅವರಿಗೆ ಒಂದು ರೀತಿ ಸಪೋರ್ಟ್ ಮಾಡಿದಾಗತ್ತೆ. ಇನ್ನು ನೀನು ಹೇಳಿದ್ಯಲ್ವ ಯಾವುದೋ ಹುಡುಗಿಯರನ್ನು ಕಳಿಸ್ಬಿಡೋಣ ಅಂತ. ಕರ್ಣ ಎಷ್ಟು ಹೇಳ್ತಾನೆ ಅಂದರೆ, ನೋಡು ದುರ್ಯೋಧನ, ನಿನ್ನಾಗೆ ಹೆಣ್ಣಿನ ಚಾಪಲ್ಯ ಇರುವವರಾಗಿದ್ದರೆ ಅದಕ್ಕೆ ಬೀಳ್ತಾ ಇದ್ರೆ ನಾವು ಬಲೆಗೆ, ಆದರೆ ಪಾಂಡವರಿಗೆ ಹೆಣ್ಣಿನ ಚಾಪಲ್ಯ ಇಲ್ಲ ಅಂತ ಕರ್ಣ ಹೇಳ್ತಾನೆ ನೋಡಿ. ಪಾಂಡವರ ಬಗ್ಗೆ ಅಂದರೆ ಯಾವ ರೀತಿ ಸ್ಟಡಿ ಮಾಡಿದ್ದಾರೆ ಇವರು ಅಂತ, ಪಾಂಡವರನ್ನು ಯಾವ ರೀತಿ ಕೌರವರು ಸ್ಟಡಿ ಮಾಡಿದ್ದಾರೆ ಅನ್ನೋದನ್ನು ಮಹಾಭಾರತ ಬಹಳ ಚೆನ್ನಾಗಿ ತಿಳಿಸ್ತದೆ. ಅವರಿಗೆ ಹೆಣ್ಣಿನ ಚಾಪಲ್ಯ ಇಲ್ಲ, ಅದಕ್ಕಾಗಿ ಅಂಥ ಉಪಾಯದಿಂದಾಗಿ ನಾನು ಮುಗಿಸಿಬಿಡ್ತೇನೆ, ಆ ಯೋಚನೆ ಮಾಡಬೇಡ. ಇನ್ನು ಪಾಂಡವರನ್ನು ಒಡಕು ಉಂಟು ಹಾಕ್ತೇನೆ, ಒಬ್ರಿಗೊಬ್ರಿಗೆ ಯಾರೋ ಬ್ರಾಹ್ಮಣನ ಕಳಿಸ್ಕೊಡ್ತೇನೆ, ಅವರ ದೇವರಿಗೆ ಹೇಳಿಕೊಡ್ತೇನೆ, ಅದು ಅಸಾಧ್ಯ. ಇಲ್ಲಿವರೆಗೆ ನೀನು ನೋಡಿದ್ಯಾ, ಹುಟ್ಟಿದಾಗಿನಿಂದ ಇಲ್ಲಿವರೆಗೆ ಪಾಂಡವರು ಒಂದು ದಿನ ಆದರೂ ಜಗಳ ಆಡ್ಕೊಂಡಿದ್ದುಂಟ?
ಐದು ಮಂದಿ ಪಾಂಡವರು ಒಂದು ದಿನ ಆದರೂ ಜಗಳ ಆಡಿಕೊಂಡಿದ್ದುಂಟ? ಇಲ್ವೇ ಇಲ್ಲ. ಇನ್ನು ಹೇಗೆ ಹೇಳಿ ಅವರಿಗೆ ಜಗಳ ಉಂಟು ಮಾಡ್ತೀಯ? ಯಾಕಂದರೆ ಅವರು ಒಬ್ಬರು ಬಿಟ್ಟು ಒಬ್ಬರು ಇರೋಲ್ಲ ಅವರು ಪಾಂಡವರು. ಅದು ನಿನ್ನ ಕೈಲಾಗೋಲ್ಲ. ಇನ್ನು ದ್ರೌಪದಿ, ದ್ರೌಪದಿಗೆ ಡೈವರ್ಸ್ ಕೊಡಿಸ್ಬಿಡೋಣ, ಅದು ನಿನ್ನ ಕೈಲಿ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಕರ್ಣ ಅಂದರೆ ನೋಡಿ, ಕರ್ಣನ ಒಂದು ವಿಶ್ಲೇಷಣೆ ಎಷ್ಟು ಚೆನ್ನಾಗಿದೆ ಅಂದರೆ, ಅಲ್ಲಯ್ಯ ದ್ರೌಪದಿ ಇವ್ರ ಕೈ ಹಿಡಿಬೇಕಾದ್ರೆ ಭಿಕ್ಷುಕರಾಗಿದ್ರು ಅವರು. ನಿಜವಾಗಲೂ ಅರ್ಜುನ ಭೀಮಸೇನ ಭಿಕ್ಷುಕರಾಗಿದ್ರು, ಯಾಕಂದರೆ ಬ್ರಾಹ್ಮಣರು ಭಿಕ್ಷೆ ಬೇಡೋರು ಅಂತ. ಅಷ್ಟಲ್ಲದೆ ಇವರು ಮನೆಗೆ ಹೋಗಿದ್ದೆ ಭಿಕ್ಷೆ ಬೇಡಿದ ಅನ್ನ ತೊಗೊಂಡೋಗಿದ್ದು. ದ್ರೌಪದಿ ಅತ್ಲ, ಅಯ್ಯೋ ನಾನು ಭಿಕ್ಷುಕನ ಕೈ ಹಿಡಿದೆ ಅಂತ ಅತ್ಲ, ಬೇಜಾರು ಮಾಡ್ಕೊಂಡ್ಲ. ಅಪ್ಪನ ಮನೆಗೆ ಬಂದ್ಲ ರಾಜಕುಮಾರಿ. ನಿಜವಾಗ್ಲೂ ರಾಜಕುಮಾರಿ ಆದವಳು ಭಿಕ್ಷ ಭಿಕ್ಷುಕನ ಮನೆಯಲ್ಲಿ, ಅದು ಕಾಲು ಬುಡದಲ್ಲಿ ಮಲ್ಕೊಂಡ್ರೆ ರಾಜಕುಮಾರಿ ಒಪ್ಪತಾಳ? ಯಾವಳಾದರೂ ರಾಜಕುಮಾರಿ ಒಪ್ತಾಳ? ದ್ರೌಪದಿ ತುಟಿಕ್ ಬಿಟಿಕ್ ಮಾತಾಡಲಿಲ್ಲ. ಕಾಲ ಬುಡದಲ್ಲಿ ಐದು ಜನ ಪಾಂಡವರ ಕಾಲ ಬುಡದಲ್ಲಿ ಮಲ್ಕೊಂಡ್ರು ಕೂಡ ನೆಮ್ಮದಿಯಿಂದ ನಿದ್ರೆ ಮಾಡಿದ. ನೆಲದ ಮೇಲೆ ಕೃಷ್ಣಾಜಿನ ಹಾಕೊಂಡು ಮಲ್ಕೊಂಡ್ರು ನೆಮ್ಮದಿಯಿಂದ ನಿದ್ದೆ ಮಾಡಿದಾಳೆ ಅಂತ ಹೇಳಿದರೆ, ಇವತ್ತು ರಾಜಕುಮಾರಿ ರಾಣಿಯಾಗಿದ್ದಾಳೆ, ಬೇಕಾದಷ್ಟು ಸಂಪತ್ತಿದೆ, ಪಾಂಡವರು ಕೂಡ ಬೇಕಾದಷ್ಟು ಉಡುಗೆ ತೊಡುಗೆಗಳನ್ನು ತೊಟ್ಕೊಂಡು ಚಂದವಾಗಿ ಅಲಂಕಾರ ಮಾಡ್ಕೊಂಡಿರ್ಬೇಕಾದ್ರೆ ಅವರನ್ನು ಬಿಟ್ಟು ಬರ್ತಾಳೆ ಅವಳು. ಅಲ್ಲ, ನೀನು ಏನು ಮಾತಾಡ್ತಾ ಇದ್ದೀಯ? ಭಿಕ್ಷುಕರಾಗಿದ್ದಾಗೆ ಬಿಡಲಿಲ್ಲ ಅವಳು, ಇವಾಗ ರಾಜರಾದಾಗ ಬಿಡ್ತಾಳ? ಇದೆಲ್ಲ ನಿನ್ನ ಉಪಾಯಗಳು ಯಾವುದು ಸರಿ ಇಲ್ಲ ಅಂತ.